ನ್ಯೂಸ್ ನ್ಯೂಸ್ಗೆ ಸ್ವಾಗತ ಕೊಪ್ಪಳದಲ್ಲಿ ಮುಂಗಾರು ಮಳೆ ಕೊರತೆಯಿಂದ ಬರದ ಛಾಯೆ ಆವರಿಸಿದೆ ಕೊಪ್ಪಳದ ಕುಕ್ಕನೂರು ತಾಲೂಕಿನ ಎರೆಹಂಚನಾಳ ಗ್ರಾಮ ಸೇರಿದಂತೆ ಜಿಲ್ಲಾದ್ಯಂತ ಬಹುತೇಕ ಹಳ್ಳಿಗಳಲ್ಲಿ ಬಹಳ ವರ್ಷಗಳ ನಂತರ ರೈತರಿಗೆ ಮುಂಗಾರು ಮಳೆ ಭರವಸೆ ಮೂಡಿಸಿತ್ತು ಆದರೆ ಈಗ ಮುಂಗಾರು ಮಳೆಯು ಸುರಿಯಬೇಕಾಗಿರುವಾಗಲೇ ಮಳೆ ಕೈಕೊಟ್ಟಿದ್ದರಿಂದ ಈಗ ಜಿಲ್ಲೆಯ ರೈತರು ನಿರಾಸೆಯಾಗಿದ್ದಾರೆ ಇಲ್ಲಿ ಮಳೆ ಆಗಬೇಕಾದ ಸಮಯಕ್ಕೆ ಮಳೆ ಕೊರತೆ ಉಂಟಾಗಿದೆ ರಾಜ್ಯಾದ್ಯಂತ ಮಳೆ ಅಬ್ಬರವಿದ್ದರೆ ಈ ಜಿಲ್ಲೆಯಲ್ಲಿ ಮತ್ತೆ ಬರದ ಛಾಯೆ ಆವರಿಸಿದೆ ಹಾಗಾದರೆ ಯಾವುದು ಈ ಜಿಲ್ಲೆ ಎಂಬುದಕ್ಕೆ ಈ ವರದಿಯನ್ನ ನೋಡಿ ಸಾಮಾನ್ಯವಾಗಿ ಮುಂಗಾರು ಮಳೆಗಾಲ ಆರಂಭವಾಗುವುದು ಜೂನ್ ತಿಂಗಳಲ್ಲಿ ಕಪ್ಪು ಮಣ್ಣು ಹೊಂದಿರುವ ಮಳೆಯ ಆಶ್ರಿತ ಪ್ರದೇಶವಾದ ಕೊಪ್ಪಳ ಜಿಲ್ಲೆಯ ಕುಕನೂರು ಯಲಬುರ್ಗಾ ಬಹುತೇಕ ಮುಂಗಾರು ಮಳೆಯನ್ನೇ ರೈತರು ಆಶ್ರಯಿಸಿದ್ದಾರೆ ಈ ಬಾರಿ ಮುಂಗಾರು ಹಂಗಾಮು ನಡ ಮಧ್ಯದಲ್ಲಿ ಮಳೆ ಕೈಕೊಟ್ಟಿದೆ ಇದರಿಂದಾಗಿ ರೈತರಿಗೆ ಭರವಸೆ ಹುಟ್ಟಿಸಿದ ಮುಂಗಾರು ಮಳೆಯು ಈಗ ನಿರಾಸೆ ಮೂಡಿಸಿದೆ ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಪೂರ್ವ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಎಂಎಂ ಮಳೆಯಾಗಬೇಕಿತ್ತು ಆದರೆ ಜಿಲ್ಲೆಯಲ್ಲಿ ಆಗಿದ್ದು ನೂರ ಎಪ್ಪತ್ನಾಕು ಪಾಯಿಂಟ್ ನಾಲ್ಕು ಎಂಎಂ ಮಳೆಯಾಗಿದೆ ಶೇಕಡಾ ನೂರ ಇಪ್ಪತ್ತೆರಡರಷ್ಟು ಮಳೆ ಹೆಚ್ಚಾಗಿತ್ತು ಮುಂಗಾರು ಮಳೆ ಅಬ್ಬರದಿಂದ ಖುಷಿಯಾಗಿದ್ದ ರೈತರು ಈಗ ಮುಗಿಲಿನತ್ತ ಮುಖ ಮಾಡಿದ್ದಾರೆ ಜೂನ್ ತಿಂಗಳಲ್ಲಿ ವಾಡಿಕೆಯಂತೆ ಎಪ್ಪತ್ತೆಂಟು ಪಾಯಿಂಟ್ ಆರು ಎಂಎಂ ಮಳೆಯಾಗಬೇಕಿತ್ತು ಆದರೆ ಇಲ್ಲಿ ಆಗಿದ್ದು ನಲವತ್ತೈದು ಪಾಯಿಂಟ್ ಒಂಬತ್ತು ಎಂಎಂ ಮಳೆ ಇದರಿಂದಾಗಿ ರೈತರಿಗೆ ಶೇಕಡಾ ನಲವತ್ತೆರಡರಷ್ಟು ಮಳೆ ಕೊರತೆಯಾಗಿದೆ ಇನ್ನು ಯಲಬುರ್ಗ ತಾಲೂಕಿನಲ್ಲಿ ಶೇಕಡಾ ಐವತ್ತರಷ್ಟು ಮಳೆ ಕೊರತೆ ಆದರೆ ಕುಕನೂರು ತಾಲೂಕಿನಲ್ಲಿ ಶೇಕಡಾ ಎಂಬತ್ತರಷ್ಟು ಮಳೆ ಕೊರತೆಯಾಗಿದೆ ಮುಂಗಾರು ಪೂರ್ವ ಮಳೆಗೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ ಮೂರು ಪಾಯಿಂಟ್ ಆರು ನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶ ಬಿತ್ತನೆ ಮಾಡಬೇಕಿತ್ತು ಇಲ್ಲಿಯವರೆಗೂ ಎರಡು ಪಾಯಿಂಟ್ ಒಂದು ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಮೆಕ್ಕೆಜೋಳ ಶೇಂಗಾ ತೊಗರಿ ಜೋಳ ಸೇರಿದಂತೆ ವಿವಿಧ ಬೆಳೆಯನ್ನ ಬಿತ್ತನೆ ಮಾಡಿದ್ದಾರೆ ಮೊಳಕೆಯಲ್ಲಿಯೇ ಸಸಿಗೆ ಮಳೆ ಕೊರತೆಯಿಂದಾಗಿ ಹುಟ್ಟುವ ಮುನ್ನವೇ ಬೆಳೆ ಒಣಗುತ್ತಿದೆ ಮಳೆ ಕೊರತೆಯಿಂದಾಗಿ ಬೆಳೆ ಹಾಳಾಗುತ್ತಿದೆ ಪ್ರತಿ ಎಕರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರುವ ಜಿಲ್ಲೆಯ ರೈತರಿಗೆ ಈಗ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರ ಕೋಳೂರ್ ಇವರು ಆಗ್ರಹಿಸಿದರು ಜಿಲ್ಲೆಯಲ್ಲಿ ಮಳೆ ಕೊರತೆಯಾಗಿರುವುದನ್ನ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ದೃಢಪಡಿಸಿದ್ದಾರೆ ಮಳೆ ಕೊರತೆಯಾಗಿದೆ ಈಗ ಬಿತ್ತನೆ ಮಾಡಿರುವ ಬೆಳೆ ಹಾಳಾಗುತ್ತಿದೆ ಮುಂದಿನ ದಿನಗಳಲ್ಲಿ ಮಳೆಯಾಗದಿದ್ದರೆ ಏನು ಮಾಡಬಹುದು ಎಂಬುದನ್ನ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸರ್ಕಾರಕ್ಕೆ ವರದಿ ನೀಡುವುದಾಗಿ ತಿಳಿಸಿದ್ದಾರೆ ರುದ್ರೇಶಪ್ಪ ಜಂಟಿ ನಿರ್ದೇಶಕ ಕೃಷಿ ಇಲಾಖೆ ಕೊಪ್ಪಳರವರು ತಿಳಿಸಿದರು ಕಳೆದ ತಿಂಗಳು ಖುಷಿ ಖುಷಿಯಾಗಿದ್ದ ಕೊಪ್ಪಳ ಜಿಲ್ಲೆಯ ರೈತರು ಸಕಾಲಕ್ಕೆ ಮಳೆ ಕೈಕೊಟ್ಟು ಹಿನ್ನೆಲೆಯಲ್ಲಿ ಈಗ ರೈತನು ಸಂಕಷ್ಟಕ್ಕೊಳಗಾಗಿದ್ದಾನೆ ಇನ್ನೊಂದು ವಾರ ಮಳೆಯಾಗದಿದ್ದರೆ ಜಿಲ್ಲೆ ಮತ್ತೆ ಬರ ಅನುಭವಿಸುವಂತಾಗುತ್ತದೆ ರೈತರಿಗೆ ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಬಿತ್ತಿದ ಬೆಳೆಗಳು ಸಂಪೂರ್ಣ ಹಾಳಾಗುತ್ತದೆ ಕೂಡಲೇ ಸರ್ಕಾರ ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಕೊಪ್ಪಳ ಜಿಲ್ಲೆಯನ್ನು ಬರ ಘೋಷಿಸಬೇಕೆಂದು ಗ್ರಾಮದ ರೈತನಾದ ಮಾಂತೇಶ್ ಕೋಳೂರ್ ಬಸವರಾಜ ಹೊಕ್ಕಳತ್ ಮಾರುತಿ ಕಮತರ್ ಇವರು ಆಗ್ರಹಿಸಿದರು ವರದಿ ಪಂಚಯ್ಯ ಹಿರೇಮಠ ಈಗಾಗಲೇ ಮುಂಗಾರು ಪ್ರಾರಂಭ ಆಗಿದೆ ಆದರೆ ಜೂನ್ ತಿಂಗಳಲ್ಲಿ ನಮ್ಮ ಜಿಲ್ಲೆಗೆ ಸುಮಾರು ನಲವತ್ತೇಳು ಪರ್ಸೆಂಟ್ ನಮಗೆ ಮಳೆ ಕಡಿಮೆ ಆಗಿದ್ದರಿಂದ ಈಗ ಅಲ್ಲಲ್ಲಿ ಬೆಳೆಗಳು ಒಣಗ್ತಾ ಇದ್ದಾವೆ ಈ ಸದ್ಯದಲ್ಲಿ ನಮ್ಮ ಹವಾಮಾನ ಇಲಾಖೆ ಮತ್ತು ನಮ್ಮ ಕೆ ಎಸ್ ಎನ್ ಎಂ ಸಿ ಪ್ರಕಾರ ಇನ್ನು ಎರಡು ಮೂರು ಸಲ ಮಳೆ ಬಂದ್ರೆ ಮಾತ್ರ ನಮ್ಮ ಬೆಳೆಗಳಿಗೆ ರೈತರಿಗೆ ಅನುಕೂಲ ಆಗ್ತಂಥ ನಾವು ನಿನ್ನೆ ಈಗಾಗಲೇ ರಾಜ್ಯ ಮಟ್ಟದ ಸಭೆಯಲ್ಲಿ ಮತ್ತು ಜಿಲ್ಲಾ ಮಟ್ಟದ ಸಭೆಯಲ್ಲಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು ಎರಡು ಲಕ್ಷದ ಹದಿನೇಳು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಶೇಕಡ ಅರುವತ್ತರಷ್ಟು ಬಿತ್ತನೆ ಆಗಿದೆ ಅದರಲ್ಲಿ ಮೆಕ್ಕೆಜೋಳದಲ್ಲಿ ಜಾಸ್ತಿ ನಮಗೆ ಸ್ವಲ್ಪ ಬಿದರಿಂಗ್ ಅಂತ ಕರಿತೀವಿ ಅಂದರೆ ಅಲ್ಲಲ್ಲಲ್ಲಿ ಒಣಗ್ತ ಕಾಣ್ಬರ್ತದೆ ಆಮೇಲೆ ಅತ್ತಿ ಮತ್ತು ಕೆಲವು ಕಡೆ ಸಜ್ಜೆ ಈ ಬೆಳೆಗಳು ಸ್ವಲ್ಪ ಯಾಕಂದರೆ ಅದು ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈ ನಾವು ಇವತ್ತು ನಾಳೆ ಮಳೆ ಬಂದರೆ ನಮ್ಮ ಜಿಲ್ಲೆಗೆ ಸ್ವಲ್ಪ ಕೃಷಿಗೆ ಪೂರಕವಾದ ವಾತಾವರಣ ಒಂದು ಆಗ್ಬೋದು ಅಂತೇಳಿ ನಾವು ಮಳೆ ಬಾರದೇ ಇದ್ದೀರ ಸರ್ ಇಲ್ಲ ಮಳೆ ಬಾರದೆ ಅಂದರೆ ನಾವು ಮತ್ತೊಮ್ಮೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ಸಭೆ ಮಾಡಿ ನಮಗೆ ಏನು ಮಾರ್ಗಸೂಚಿ ಪ್ರಕಾರ ನಾವು ಜಿಲ್ಲಾಧಿಕಾರಿಗಳಿಗೆ ಗಮನ ತಂದು ಮುಂದಿನ ಕ್ರಮವನ್ನು ವಹಿಸ್ತಾ ಇದ್ದೀವಿ ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಬಿಟ್ಟಿದ್ವಿ ಹಿಂದಿರು ಸಾಲಾರ ತೀರ್ಸಿ ಈ ವರ್ಷ ಒಂದ್ ಸ್ವಲ್ಪ ಹೆಚ್ಚಿನ ಬೆಳೆ ನಾವ್ ಬಿತ್ಕೊಂಡಿದ್ವಿ ಬಿತ್ಕೊಂಡಿವಿ ಅಂದ್ರೂ ಬಹಳ ಒಣಗಾಕೆವು ಈ ವಾರದಾಗ ಮಳೆ ಆದ್ರ ಬೆಳೆ ಬರ್ತಾ ಈ ವಾರದ ಮಳೆ ಆಗಲಿಲ್ಲ ಅಂದ್ರೆ ಬೆಳೆ ಬರಗಲ್ಲ ಏಟೈಟ ಕೈ ಸಿಗಲ್ಲ ಸರ್ಕಾರ ಇದಕ್ಕ ಏನ ಹಾಳದ ಬೆಳೆಗೆ ಪರಿಹಾರ ಕೊಡ್ಬೇಕು ಇವತ್ತು ರೈತರು ಜಮೀನಿಗೆ ಇಷ್ಟ ಮಳೆ ಎರಡ್ ತಿಂಗಳ ಕಾಲದ ಮಳೆ ಇಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನೂ ಗುಂಡಿನ ಯಾವ್ದು ಹೊಳ್ಳಿ ನೋಡಿಲ್ಲ ಯಾರು ಬಂದಿಲ್ಲ ಕೊಡ್ಸಿಲ್ಲ ಮಾಡಿಲ್ಲ ಈ ಸೀದ್ರದಲ್ಲಿ ಸರ್ಕಾರ ನಮ್ಗ ಬೆಳೆ ಪರಿಹಾರ ಕೊಡ್ಬೇಕು ಏಟ ಹಾಳದ ಪರಿಹಾರ ಕೊಡ್ಬೇಕು ಈ ವಾರದ ಮಳೆ ಆಗ್ಲಿಲ್ಲ ಅಂದ್ರೆ ಒಂದ ನಮ್ಗ ಬರ ಘೋಷಣೆ ಕೊಪ್ಪಳ ಜಿಲ್ಲೆನ ಬರ ಘೋಷಣೆ ಮಾಡ್ಬೇಕು ಈ ಬರ ಘೋಷಣೆ ಮಾಡಕ್ ಕಾರಣ ಏನಂದ್ರ ಇಲ್ಲಿ ಎಲ್ಲಾ ಕಡೆ ಮಳೆ ಐತೆ ಅಂತ ಎಲ್ಲ ಲೇಟ ಘೋಷಣೆ ಮಾಡ್ಯಾರ ಎಲ್ಲಾ ಕಡೆ ಮಳೆ ನಡದೈತಿ ನಮ್ ಕೊಪ್ಪಳ ಜಿಲ್ಲಾ ಅಷ್ಟ ಮಳೆ ಬಿಟ್ಟಾತಿ ಅದ ಕಾರಣಗೆ ನಮ್ಗೆ ಈ ವಾರದ ಮಳೆ ನಮಗೂ ಮಳೆ ಕೊಪ್ಪಳ ಜಿಲ್ಲಾ ಮಳೆ ಆಗ್ಲಿಲ್ಲ ಅಂದ್ರೆ ನಮ್ಗ ಬರ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ ಮಾಧ್ಯಮ ಮೂಲಕ ಬಿತ್ತಿ ಮಳೆ ಇಲ್ಲ ಎಲ್ಲ ಒಗ ಕಚ್ಬಿಟ್ಟವು ಏನೋ ಸರ್ಕಾರದ ಕಮಿಟಿಗಿರುತ್ತೆ ರೈತರನ್ನ ಸಾಲ ಮಾಡಿ ಕೀಲಿ ಮಾಡಿ ಹಾಕಿ ಏನು ಎಸ್ ಏನಿಲ್ಲ ಯಾರ ಶಾಸಕರು ಬಂದಿಲ್ಲ ಯಾರು ಬಂದಿಲ್ಲ ವಿಚಾರ ಮಾಡಕ್ಕೆ ಏನಲ್ಲ ಸರ್ಕಾರ ನಮ್ಗ ಕಲಿಸ್ಕೊಡ್ಬೇಕಂತೆ ನಾ ಮನೆಯಿಂದ ಕೇಳ್ಕಂತೇನೆ